ಈ ಕಾರ್ಯಕ್ರಮದ ಪ್ರಾಯೋಜಕರು ಗಡಿಯಾರ್ ಗ್ರೂಪ್ ಆಫ್ ಕಂಪನೀಸ್. ಮದುವೆಗೊಂದು, ಮುಂಜಿಗೊಂದು, ಬರ್ತ್ಡೇಗೆ ಮತ್ತೊಂದು, ಕಿಚನ್ಗೊಂದು, ಬಾತ್ರೂಮಿಗೊಂದು, ಗಾರ್ಡನಿಗೆ ಮತ್ತೊಂದು. ಅದು ಕಲರ್ ಚೆನ್ನಾಗಿದೆ, ಇದರ ಡಿಸೈನ್ ಚೆನ್ನಾಗಿದೆ, ಹೀಗೆ ಕಂಡ ಕಂಡಲ್ಲಿ ಚಪ್ಪಲಿಗಳನ್ನು ಖರೀದಿಸುವ, ನಾಲ್ಕಾರು ದಿನ ಅದನ್ನು ಧರಿಸಿ ಎಂಜಾಯ್ ಮಾಡುವ, ಅಷ್ಟೇ ವೇಗದಲ್ಲಿ ಅದನ್ನು ಬಿಸಾಡಿ ಬಿಡುವ ಮಂದಿ ಈಗಿನ ಸಮಯದಲ್ಲಿ ಹೆಚ್ಚಾಗಿ ಕಾಣ್ತಾ ಇದ್ದಾರೆ. ಅವರ ಲೈಫ್ ಸ್ಟೈಲ್ಗೆ, ಎಂಜಾಯ್ಮೆಂಟ್ಗೆ ನಮ್ಮ ಆಕ್ಷೇಪವಿಲ್ಲ. ಆದರೆ ನಾಲ್ಕು ದಿನವೋ ಎರಡು ವಾರವೋ ಹಾಗೆ ಧರಿಸುವ ಚಪ್ಪಲಿಗಳನ್ನು ಹಾಗೆ ಕಸದಲ್ಲಿ ಬಿಸಾಡಬೇಡಿ, ನಮಗೆ ಕೊಡಿ, ನಾವೇನು ಮಾಡುತ್ತೇವೆ ನೋಡಿ ಎನ್ನುತ್ತಿದ್ದಾರೆ ಮಂಗಳೂರು ಸೈಂಟ್ ಅಲೋಷಿಯಸ್ ಕಾಲೇಜಿನ ವಿದ್ಯಾರ್ಥಿಗಳು.
ನಾವಿಲ್ಲಿ ಹೆಜ್ಜೆ ಪ್ರೋಗ್ರಾಮ್ ಮಾಡ್ತಿದ್ದೇವೆ. ಇದು ಸೋಷಿಯಲ್ ಕನ್ಸರ್ನಿಂಗ್ ಮತ್ತು ಎನ್ವೈರ್ಮೆಂಟಲ್ ಕನ್ಸರ್ನಿಗೆ ಕಾಲೇಜಿಂದ ಒಂದು ಇನಿಷಿಯೇಟಿವ್. ನಾವಿಲ್ಲಿ ಮೂರು ಚಪ್ಪಲ್ಸ್ ಎಲ್ಲ ಒಟ್ಟು ಮಾಡಿ, ಸ್ಯಾಂಡಲ್ಸ್ ಎಲ್ಲ ಒಂದು ಮೂರು ಟೈಪ್ಗೆ ಸೆಗ್ರಿಗೇಟ್ ಮಾಡ್ತಿದ್ದೇವೆ ನಾವು. ಒಂದು ಒಳ್ಳೆ ಕ್ವಾಲಿಟಿ ಇದ್ದದ್ದು, ಮತ್ತೊಂದು ಮೀಡಿಯಮ್ ಕ್ವಾಲಿಟಿ, ಮತ್ತು ಡ್ಯಾಮೇಜ್ಡ್ ಮತ್ತು ತುಂಬ ಪ್ರಾಬ್ಲಮ್ ಇದ್ದದ್ದು ಐಟಮ್ಸ್. ಅದನ್ನು ಒಳ್ಳೆಯದನ್ನು ಅಪ್ಸೈಕ್ಲಿಂಗಿಗೆ ಕಳಿಸ್ತೇವೆ, ರಿಪೇರೆಲ್ಲ ಆಗಿ ಚಪ್ಪಲ್. ಮತ್ತು ಸೆಕೆಂಡ್ ಕ್ವಾಲಿಟಿ ಇದ್ದದನ್ನು ನಾವು ಮುಂಬೈ ಗ್ರೀನ್ ಸೋಲು ಅವರಿಗೆ ಕಳಿಸ್ತೇವೆ ಸರಿ ಮಾಡಲಿಕ್ಕೆ. ಮತ್ತು ಡ್ಯಾಮೇಜ್ ಆದ ಗೂಡ್ಸನ್ನೆಲ್ಲ ನಾವು ಸಿಮೆಂಟ್ ಫ್ಯಾಕ್ಟ್ರಿಗೆ ಬರ್ನಲ್ ಆಗಿ ಕಳಿಸ್ತೇವೆ. ಒಂದು ಒಳ್ಳೆಯ ಇನಿಷಿಯೇಟಿವ್ ಇದು ಮಕ್ಕಳು ಮಾಡೋ ಸೋಷಿಯಲ್ ಕನ್ಸರ್ನ್ಗೋಸ್ಕರ. ಹಾಗಾಗಿ ಹೆಲ್ಪಿಂಗ್, ಒಳ್ಳೆ ಸಮಾಜಕ್ಕೆ ಏನಾದರೂ ಒಳ್ಳೇದು ಮಾಡೋಕ್ಕೆ.
ನಾವು ಎಕೋ ವಾರಿಯರ್ಸಿಂದ, ಕಾಲೇಜಲ್ಲಿ ಎಕೋ ವಾರಿಯರ್ಸಿಂದ ನಾವು ಇದಕ್ಕೆ ಹೆಲ್ಪ್ ಮಾಡ್ತಿದ್ದೀವಿ. ಸೊ ನಮ್ಮದು ಇಂಟೆನ್ಷನ್ ಇದೆ ಈ ಥರದ್ದು ಕೆಲಸ ಮಾಡೋದು ನಮ್ಮ ಕಾಲೇಜಲ್ಲಿ. ಸೊ ನಾವು ಸಹ ಇದಕ್ಕೆ ಹೆಲ್ಪ್ ಮಾಡಬೇಕು ಅಂತ ತುಂಬ ಖುಷಿ ಆಗ್ತದೆ. ಅಂದರೆ ಇಂಥ ಪ್ರೋಗ್ರಾಮ್ ಇನ್ನೂ ಸಹ ತುಂಬ ಮಾಡಬೇಕು ಮ್ಯಾಂಗ್ಳೂರಲ್ಲಿ, ಬೇರೆ ಬೇರೆ ಕಾಲೇಜಲ್ಲಿ ಮಾಡಬೇಕು.
So it's a very good initiative by the college uh, in order to segregate those shoes which are not used by many individuals. It could come to use for any other people who are, you know, poor or needy, who do not have the privilege of purchasing shoes. And I believe contributing to such an initiative is really a mindful thing as individuals to engage in. Thank you.
ಒಂದು ಕಡೆ ಹತ್ತಾರು ಜೋಡಿ ಚಪ್ಪಲಿ ಬೂಟುಗಳನ್ನು ಮನೆಯಲ್ಲಿ ಇಟ್ಟುಕೊಳ್ಳುವವರು, ಇನ್ನೊಂದು ಕಡೆ ಹರಿದ ಚಪ್ಪಲಿಯನ್ನೇ ಧರಿಸಿ ಓಡಾಡುವವರು. ಅದು ಹರಿದರೆ ಮತ್ತೇನೂ ಇಲ್ಲ, ಬರಿಗಾಲ ಸೇವೆ ಎಂದು ಹೋಗುವವರನ್ನ ನಾವು ನೋಡ್ತಿರ್ತೇವೆ. ಈ ಎರಡರ ಅಂತರವನ್ನ ಕಡಿಮೆ ಮಾಡುವುದು ಹೇಗೆ? ಅವರಲ್ಲಿ ಹೆಚ್ಚಾಗಿರುವುದನ್ನ ಇವರಿಗೆ ತಲುಪಿಸುವ ಕೆಲಸದ ಹೆಸರೇ ಹೆಜ್ಜೆ. ಈ ಹೆಜ್ಜೆ ಹುಟ್ಟಿಕೊಂಡಿದ್ದು ಹೇಗೆ, ಅದು ಹೇಗೆ ಕಾರ್ಯನಿರ್ವಹಿಸುತ್ತಿದೆ ಎಂಬುದನ್ನು ವಿವರಿಸುತ್ತಿದ್ದಾರೆ ಹೆಜ್ಜೆಯ ರೂವಾರಿಗಳು.
ಹೆಜ್ಜೆ ಅನ್ನೋ ಪ್ರೋಗ್ರಾಮನ್ನು ಖಾಲಿ ಸಂತ ಅಲೋಷಿಯಸ್ ಕಾಲೇಜ್ ಆಗಿರ್ಬೋದು ಅಥವಾ ನಡಿಗೆ ಪ್ರೋಗ್ರಾಮನ್ನು ಅವಿನಾಶ್ ಕಾಮತ್ ಅವರಾಗಿ ಮಾಡುವಂಥದ್ದು ಮಾತ್ರ ಅಲ್ಲ, ಎಲ್ಲ ಕಡೆಯವರು ಯಾರು ಕೂಡ ಇನಿಷಿಯೇಟಿವ್ ತೆಕ್ಕೊಂಡು ಈ ಪ್ರೋಗ್ರಾಮನ್ನು ನಡೆಸ್ಬೋದು. ಮೇನ್ ಉದ್ದೇಶ ಏನು ಅಂತ ಹೇಳಿದರೆ, ಮೊದಲಿನ ಕಾಲದಲ್ಲಿ ಚಪ್ಪಲಿಯನ್ನು ನಾವು ಅಟ್ಲೀಸ್ಟ್ ರಿಪೇರಿ ಅಂತ ಮಾಡ್ತಾ ಇದ್ವಿ. ಒಂದು ರೋಡ್ ಸೈಡಿಗೆ ತಕೊಂಡೋಗಿ ಅಲ್ಲಿ ಚಪ್ಪಲಿ ರಿಪೇರಿ ಮಾಡೋರು, ಹೊಲಿಗೆ ಹಾಕುವವರು ಅಂತ ಇದ್ದಿದ್ರು. ಸೊ ಈಗ ನಮಗೆ ಹೊಲಿಗೆ ಹಾಕುವ ಕಾನ್ಸೆಪ್ಟ್ ಹೋಗಿದೆ. ಸೊ ನಾವು ಅದನ್ನು ಭೂಮಿಗೆ ಬಿಸಾಡೋ ಬದಲು ಒಂದು ಸಲ ಮರುಬಳಕೆ ಮಾಡಿದರೆ ಉತ್ತಮ ಅಂತ ಹೇಳುವ ರೀಸನಿಗೋಸ್ಕರ ಈ ಕಾನ್ಸೆಪ್ಟನ್ನು ಮಾಡಿರುವಂತಹದ್ದು. ವರ್ಷಕ್ಕೆ ಮೂವತ್ತೈದು ಕೋಟಿಯಷ್ಟು ಚಪ್ಪಲಿಯನ್ನು ನಾವು ಡಿಸ್ಕಾರ್ಡ್ ಮಾಡ್ತಾ ಇದ್ದೇವೆ ಪ್ರತಿ ವರ್ಷ. ಈಸಿಯಾಗಿ ಮಣ್ಣಿನಲ್ಲಿ ಕರಗುದಿಲ್ಲ. ಸೊ ಅದರ ಬದಲು ನಾವು ಇನ್ನೊಂದು ಸಲ ಅಪ್ಸೈಕಲ್ ಮಾಡುವಂಥದ್ದು ಅಥವಾ ಬೇರೆ ರೀತಿಯಲ್ಲಿ ಅದನ್ನು ಯುಟಿಲೈಸ್ ಮಾಡಿಕೊಂಡ್ರೆ ಭೂಮಿಗೂ ಒಳ್ಳೆಯದು ಮತ್ತು ಇನ್ನೊಬ್ಬರಿಗೆ ಅದರ ಉಪಯೋಗ ಕೂಡ ಪಡಿಬಹುದು.
ಸ್ಟೂಡೆಂಟ್ಸ್ ಅಂತ ಹೇಳಿದ್ರೆ ನಮಗೆ ಎಲ್ಲ ಫ್ಯಾಕಲ್ಟಿ ಸ್ಟೂಡೆಂಟ್ಸ್ ಇದ್ದಾರೆ. B A, B S C, B com ಮತ್ತು ಬಿ ಸಿ ಎ ಮಕ್ಕಳಿದ್ದಾರೆ, ಬಿ ಬಿ ಎ ಮಕ್ಕಳು ಕೂಡ ಇದ್ದಾರೆ. ಮಕ್ಕಳು ನರ್ಸರಿಗೆ ಹೋಗ್ತಾರೆ ಮತ್ತು ರಿಹ್ಯಾಬಿಲಿಟೇಷನ್ ಸೆಂಟರ್ಸಿಗೆ ಹೋಗ್ತಾರೆ, ಅಲ್ಲಿ ಒಡನಾಟ ಇರ್ತದೆ. ಮತ್ತು ಈ ಥರ ಇದು ಒಂದು ಯೂನಿಕ್ ನಮಗೆ ಈ ಸಲ ನಾವು ಇನಿಷಿಯೇಟ್ ಮಾಡಿರೋದು. We have got ಅಂದರೆ ನಮಗೆ ಒಂದು ಒಳ್ಳೆ ಔಟ್ಪುಟ್ ಬಂದಿದೆ ಇದರಿಂದ. Like people have appreciated and ಈಗ ರಿಟೈರ್ಡ್ ಸ್ಟಾಫ್ಸ್ ಇರ್ಬೋದು ಅಥವಾ ಸ್ಟೂಡೆಂಟ್ದು ಅವರ ರಿಲೇಟಿವ್ಸ್ ಇರ್ಬೋದು ಇನ್ ಆ್ಯಂಡ್ ಅರೌಂಡ್ ಮ್ಯಾಂಗ್ಳೂರ್, ಅವರು ಬಂದು ಹೀಗೆ ಯಾವಾಗ ಪುರ್ಸೊತ್ತಾಗ್ತದಾಗ ಗುಡ್ ಕಂಡೀಷನ್ ಇದ್ದಂಥದ್ದು ಫುಟ್ವೇರನ್ನು ಕೊಡ್ತಾರೆ ನಮಗೆ. ಸೊ ಸ್ಯಾಟರ್ಡೇ ಮಧ್ಯಾಹ್ನ ನಂತರ ಒಂದು ತ್ರೀ ಅವರ್ಸು ಅಥವಾ ಸಂಡೇ ಅವರಿಗೊಂದು ಇಪ್ಪತ್ತು ಗಂಟೆ ಅಂತ ಇದೆ ಸಹಾಯ ಎಕ್ಸ್ಪೋಜರ್. ಆ ಇಪ್ಪತ್ತು ಗಂಟೆಯಲ್ಲಿ ಮಕ್ಕಳು ಹೀಗೆ ಬಂದು ಸೆಗ್ರಿಗೇಷನ್ ಎಲ್ಲ ಒಂದೊಂದು ಯೂನಿಟಲ್ಲಿ ಮಾಡಿ ಅದನ್ನು ಬೇರ್ಪಡಿಸಿ ಪ್ಯಾಕ್ ಮಾಡಿ ಕಳಿಸುವಂಥದ್ದು.
ಇದು ಬಳಸಲು ಯೋಗ್ಯವಿಲ್ಲ, ಯಾರಿಗೂ ಕೊಡಲೂ ಸಾಧ್ಯವಿಲ್ಲ ಎಂದು ನೀವೆಂದುಕೊಂಡು ಬಿಸಾಡುವ ಚಪ್ಪಲಿಯೂ ಪ್ರಯೋಜನಕ್ಕೆ ಬರುತ್ತದೆ. ಮುಂಬೈನ ಗ್ರೀನ್ ಸೋಲ್ ಫೌಂಡೇಶನ್ ಹರಕು ಮುರುಕು ಚಪ್ಪಲಿಗಳನ್ನು ಹೊಸದು ಮಾಡಿಕೊಡುತ್ತದೆ ಮತ್ತು ಅದನ್ನು ಅವಶ್ಯಕತೆ ಇದ್ದವರಿಗೆ ಉಚಿತವಾಗಿ ಹಂಚುತ್ತದೆ. ಲಭ್ಯ ಮಾಹಿತಿಯಂತೆ ಈವರೆಗೆ ಆರು ಲಕ್ಷಕ್ಕೂ ಹೆಚ್ಚು ಪಾದರಕ್ಷೆಗಳನ್ನು ಗ್ರೀನ್ ಸೋರ್ಸ್ ಸಂಸ್ಥೆ ಅವಶ್ಯಕತೆ ಇರುವವರಿಗೆ, ಪಾದರಕ್ಷೆ ರಹಿತರಿಗೆ, ಬಡ ವಿದ್ಯಾರ್ಥಿಗಳಿಗೆ ಹಂಚಿಕೆ ಮಾಡಿದ್ದಾರೆ. ಈಗ ಹೆಜ್ಜೆ ಇಂತಹದ್ದೇ ಒಂದು ಹೆಜ್ಜೆ ಇಡುತ್ತೆ.
ಸೊ ಅವರು ಹೊಸತು ಚಪ್ಪಲಿಯನ್ನೇ ಮಾಡ್ತಾರೆ, ಗ್ರೀನ್ ಸೋಲ್ ಫೌಂಡೇಶನ್ ಅಂತ ಹೇಳಿ. ಸೊ ಅವರಿಗೆ ಕೊಡುವ ಯೋಚನೆ ಮಾಡಿ ನಾವು ಈ ಥರ ಪ್ಲಾನಿಗೆ ಯೋಜನೆ ಹಾಕೊಂಡ್ವಿ. ಮತ್ತೆ ಕಡೆಗೆ ಫೆಬ್ರವರಿ ಒಂದಕ್ಕೆ ಆರಂಭ ಮಾಡಿದ್ದೇವೆ. ಫೆಬ್ರವರಿ ಎಂಡಿಗೆ ಮುಗಿಸ್ಬೇಕು ಅನ್ಕೊಂಡು ಆಗ್ಲಿಲ್ಲ, ಯಾಕಂದ್ರೆ ಚಪ್ಪಲ್ಸ್ಗಳು ಬರ್ತಾ ಇದ್ದಾವೆ. ಸೊ ಹೊರಗಡೆಯಿಂದ ತುಂಬ ಒಳ್ಳೆ ರೆಸ್ಪಾನ್ಸ್ ಇದೆ ನಮಗೆ. ಜನರಿಗೆ ಈಗ ಫೇಸ್ಬುಕ್ ಮತ್ತೆ ತುಂಬ ಪೋಸ್ಟರ್ಸ್ಗಳನ್ನು ಮಾಡಿರುವಂಥದ್ದು, ವಿಡಿಯೋಗಳನ್ನು ಕೂಡ ಮಾಡಿದ್ದಾರೆ. ಹಾಗೆ ನಾವು ವನ ಚಾರಿಟೇಬಲ್ ಟ್ರಸ್ಟ್ ಇವರ ಜೊತೆ ಕೂಡ ಕೊಲಾಬ್ರೇಷನ್ ಮಾಡ್ಕೊಂಡಿದ್ದೇವೆ. ಅವರು ಆದಷ್ಟು ವಿಡಿಯೋಗಳನ್ನು ಮಾಡಿದ್ದಾರೆ ಮತ್ತು ನಮ್ಮ ಕಾಲೇಜ್ಗಳಿಂದ ಮಕ್ಕಳ ಮೂಲಕ ನಾವು ತುಂಬ ಪ್ರಚಾರವನ್ನು ಮಾಡಿದ್ದೇವೆ ಇದರ ಬಗ್ಗೆ. ಈಗ ನಾವು ನಮ್ಮ ಕಾಲೇಜಲ್ಲಿ ಸಹಾಯ ಅಂತ ಇದೆ, ಆದ ಆ ಮಕ್ಕಳ ಮೂಲಕನೇ ನಾವು ಇದನ್ನು ಸೆಗ್ರಿಗೇಟ್ ಮಾಡುವಂಥದ್ದು, ಪ್ಯಾಕಿಂಗ್ ಮಾಡುವಂಥದ್ದು, ಟೈ ಮಾಡಬೇಕು, ಅದನ್ನು ಜೋಡಿ ಮಾಡಬೇಕು. ಚಪ್ಪಲ್ಗಳೀಗ ಬಂದದ್ದು ಕೆಲವು ಕಡೆ ಬಲ್ಕಲ್ಲಿ ಬಂದಿದ್ದಾವೆ, ಅದು ರಾಶಿಯಲ್ಲೇ ಇದೆ, ಅದನ್ನು ಜೋಡಿ ಮಾಡೋದು ತುಂಬ ಕೆಲಸ ಇರ್ತದೆ. ಸೊ ಮಕ್ಕಳು ಅದನ್ನು ಈಗ ವಾಲಂಟಿಯರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ ಸಾಟ್ ಶನಿವಾರ ಮತ್ತು ಆದಿತ್ಯವಾರ. ಇದನ್ನೀಗ ಜೋಡಿ ಮಾಡಿದ ನಂತರ ಮೂರು ಮೊದಲನೇದಾಗಿ ನಾವು ಥಿಂಕ್ ಮಾಡಿದ ಏನು ಅಂತ ಹೇಳಿದ್ರೆ, ಖಾಲಿ ಅಪ್ಸೈಕ್ಲಿಗೆ ಮುಂಬೈ ಗ್ರೀನ್ ಸೋಲ್ ಫೌಂಡೇಶನ್ ಇವರಿಗೆ ಕಳಿಸೋದು ಅಂತೇಳಿ. ಆದರೆ ಈಗೇನು ಯೋಚನೆ ಮಾಡ್ತಾ ಇದ್ದೇವೆ ಅಂತ, ತುಂಬ ಒಳ್ಳೆಯ ಚಪ್ಪಲ್ಗಳು ಹೊಸಾತೆ ಬಂದಿದ್ದಾವೆ, ಪ್ಯಾಕಲ್ಲೇ ಇರುವಂಥದ್ದು. ಅದನ್ನು ನಾವು ನೀಡಿ ಒನ್ಸಿಗೆ ಒಂದು ಉತ್ತರ ಕರ್ನಾಟಕ ಮತ್ತು ಇಲ್ಲಿ ಕೆಲವು ಕೆಲವು ಕೆಲಸ ಮಾಡುವವರಿಗೆ ಆಗಿರ್ಬೋದು ಅಥವಾ ಅಗತ್ಯ ಉಳ್ಳವರಿಗೆ ಕೊಡಬೇಕು ಅಂತ ಯೋಚನೆ ಮಾಡಿದ್ದೇವೆ. ಅದು ಒಂದು ಲೆವೆಲಲ್ಲಿ. ಮತ್ತು ಇನ್ನು ಅಪ್ಸೈಕಲ್ಗೆ ಯಾವುದೆಲ್ಲ ಚಪ್ಪಲ್ ಹೋಗ್ತದೆ ಅದು ಮುಂಬೈಗೆ ಹೋಗ್ತದೆ. ಮತ್ತು ಲಾಸ್ಟ್ ಲೆವೆಲ್ ಇದು ಒಂದು ಸಿಂಗಲ್ ಪೇರ್ ಇರುವಂಥದ್ದು, ಫುಲ್ ಹಾಳಾಗಿರುವ ಚಪ್ಪಲ್ಗಳನ್ನು ನಾವು ಸಿಮೆಂಟ್ ಫ್ಯಾಕ್ಟ್ರಿಗೆ ಕೊಡುವ ಯೋಜನೆಯನ್ನು ಹಾಕ್ಕೊಂಡಿದ್ದೇವೆ.
ಚಪ್ಪಲಿ ಅಂತ ಹೇಳುವಾಗ ಪ್ಲಾಸ್ಟಿಕ್ನಿಂದ ತಯಾರಾಗುವುದು. ಸೆಂಟ್ ಅಲೋಸಿಯಸ್ ಕಾಲೇಜಿನ ಹೆಜ್ಜೆ ಎನ್ನುವ ಒಂದು ಯೋಜನೆ ಇದೆ. ಅದರಲ್ಲಿ ಚಪ್ಪಲಿ, ಹಳೆಯ ಚಪ್ಪಲಿಯನ್ನು ತೆಗೆದುಕೊಂಡು ಅದರ ಸರಿಯಾಗಿರುವುದನ್ನು ಬಡವರಿಗೆ ಹಂಚುವ ಮತ್ತು ಅದರಲ್ಲಿ ರಿಪೇರಿ ಮಾಡುವುದನ್ನು ಮತ್ತಷ್ಟು ರಿಪೇರಿ ಮಾಡಿ ಮತ್ತು ಅದನ್ನು ಬಡವರಿಗೆ ಹಂಚುವ ಕೆಲಸ ಮಾಡ್ತಾರೆ. ಆದರೆ ಸರಿ ಮಾಡಲಿಕ್ಕೆ ಆಗದೇ ಇರುವುದೇನು ಮಾಡೋದು ಅಂತ ಹೇಳುವಾಗ ಅದನ್ನು ಕೂಡ ಮರುಬಳಕೆ ಸಾಧ್ಯ ಇದೆ. ಆ ಮರುಬಳಕೆ ಅಂದರೆ ಅದನ್ನು ಪರ್ಟಿಕ್ಯುಲರ್ ಜಾಗಕ್ಕೆ ಕಳಿಸ್ತಾರೆ, ಅದನ್ನು ಮರುಬಳಕೆ ಮಾಡಿ ಈ ರೀತಿ ಚಪ್ಪಲಿ ಮಾಡಿ ಕಳಿಸ್ತಾ ಇದ್ದಾರೆ. ಇದು ನೋಡಿ, ಅಂದರೆ ಪ್ಲಾಸ್ಟಿಕ್ ಅಂತ ಹೇಳುವ ಚಪ್ಪಲಿಗಳು ಹೆಚ್ಚಾಗಿ ಪ್ಲಾಸ್ಟಿಕ್ನಿಂದ ರೆಡಿಯಾಗಿರ್ತವೆ. ಸೊ ಪ್ಲಾಸ್ಟಿಕ್ ನೀರಿನಲ್ಲಿ ಕರಗುವುದಿಲ್ಲ, ಮಣ್ಣಿನಲ್ಲಿ ಮಣ್ಣಾಗುವುದಿಲ್ಲ. ಸೊ ಅದರಿಂದ ಪರಿಸರ ಹಾನಿ ಆಗ್ತಾನೆ ಇರ್ತದೆ. ಸೊ ಅಂತಹ ಪ್ಲಾಸ್ಟಿಕ್ಕನ್ನು ಆದಷ್ಟು ಅಂದರೆ ನಾವು ಬಳೆ ಮರುಬಳಕೆ ಮಾಡುವುದು ಮತ್ತು ಇಂಥ ಕಡಿಮೆ ಬೆಲೆಗೆ ಚಪ್ಪಲಿ ಅಂದರೆ ಮರುಬಳಕೆ ಮಾಡಿದ ಚಪ್ಪಲಿಗಳು ಕಡಿಮೆ ಬೆಲೆಗೆ ಸಿಗ್ತವೆ. ಅದನ್ನು ನಾವು ಬಡ ಬಡವರಿಗೆ ಕಡಿಮೆ ಬೆಲೆಗೆ ಕೊಡಲಿಕ್ಕೆ ಸಾಧ್ಯತೆ ಇದೆ. ಈ ಹಿನ್ನೆಲೆಯಲ್ಲಿ ಯೋಜನೆ ರೂಪುಗೊಳ್ತಾ ಇದೆ. ಸೊ ಯಾರೆಲ್ಲ ಮನೆಯಲ್ಲಿ ಚಪ್ಪಲಿಯನ್ನು ಸಂಗ್ರಹ ಮಾಡಿದ್ದಾರೆ, ಹೇಗೆ ಬಿಸಾಡ್ತೀರಿ? ಬಿಸಾಡುವ ಮೊದಲು ಇದು ಉಪಯುಕ್ತ ವಸ್ತು ಎನ್ನುವುದು ನಿಮ್ಮ ಗಮನಕ್ಕಿರಲಿ ಮತ್ತು ಅದನ್ನು ಎಲ್ಲಿಗೆ ತಂದು ಕೊಡಬೇಕು ಅಲ್ಲಿಗೆ ತಂದು ಒದಗಿಸಿದರೆ, ಅಥವಾ ಸೆಂಟ್ ಅಲೋಸಿಯಸ್ ಕಾಲೇಜಿನ ಇವತ್ತು ಹೆಜ್ಜೆಯ ಯಾರು ಮಾಡ್ತಾ ಇದ್ದಾರೆ ಅವರು ಹೇಳಿದ ಹಾಗೆ ಕೇವಲ ಇದು ಸೆಂಟ್ ಅಲೋಸಿಯಸ್ ಕಾಲೇಜಿಗೆ ಸೀಮಿತವಾದದ್ದಲ್ಲ, ಅದು ಪ್ರತಿಯೊಂದು ಸಂಸ್ಥೆ ಸಹ ಮತ್ತು ಸಂಘಟನೆಗಳು ಈ ಇನಿಷಿಯೇಟಿವನ್ನು ತಗೊಳ್ಬೇಕು ಮತ್ತು ಇಂತಹ ಚಪ್ಪಲಿಗಳನ್ನು ಸಂಗ್ರಹಿಸುವ ಮತ್ತು ಮರುಬಳಕೆ ಮಾಡುವ ಕೆಲಸದಲ್ಲಿ ತಲ್ಲೀನರಾಗಬೇಕು ಅಂತ ಮಾಹಿತಿಯನ್ನು ಕೊಡ್ತಾ ಇದ್ದಾರೆ. ಅದು ಕಾರ್ಯರೂಪಕ್ಕೆ ಬರಲಿ ಎಂಬ ಆಶಯದೊಂದಿಗೆ ನಾನು ra lohani. ನಿರಂತರವಾಗಿ ನೋಡ್ತಾ ಇರಿ sanmarga news, ಸುದ್ದಿಗಳ ಸಂತೆಯಲ್ಲಿ ಸತ್ಯದ ಮೊಂಬತ್ತಿ.
Gadiyar Group of Companies, synonymous with excellence and innovation, stands as your dynamic partner for progress. Gadiyar Group ensures safety as guardians in firefighting and builds vibrant communities in real estate. Building tomorrow, today.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.